ಸತ್ಯ ವಿಚಾರಗಳನ್ನು ಬಿಚ್ಚಿಡುವ ಪ್ರಯತ್ನದಲ್ಲಿ ನಿಮ್ಮ DVG Voice ನಿಮ್ಮದ ಧ್ವನಿಯಾಗಿ, ನಿಮಗೆ ಶಕ್ತಿಯಾಗಿ ಹೊರಹೊಮ್ಮುತ್ತಿದೆ. ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ.
ಹೇಳ, ನಿಧಾನ.
ಸಮಸ್ತ ಕರ್ನಾಟಕ ವಾಲ್ಮೀಕಿ ಸಮಾಜದ ಜನತೆಗೆ ನೈಜ ನಾಯಕ ಬೇಡರ ಪಡೆಯ ವತಿಯಿಂದ ಈ ದಿನ ದಿನಾಂಕ 25/10/2025ನೇ ಮಧ್ಯಾಹ್ನ 1 ಗಂಟೆಗೆ ದಾವಣಗೆರೆ DVG Voice ಕಚೇರಿಯಿಂದ RMC police ಠಾಣೆಯವರೆಗೂ ವಿಜಯನಗರ ಜಿಲ್ಲೆ ಹಾಗೂ ದಾವಣಗೆರೆ ಜಿಲ್ಲೆಯವರು, ವಾಲ್ಮೀಕಿ ಸಮುದಾಯದ ಎಲ್ಲರೂ ಸೇರಿ ಮಾಜಿ ಸಂಸದ ರಮೇಶ್ ಕತ್ತಿಯವರು ನಮ್ಮ ಜನಾಂಗದ ಬಗ್ಗೆ ಅವಹೇಳನ ಮಾತುಗಳನ್ನು ಮಾತಾಡಿರುವುದರಿಂದ ಅವರ ಮೇಲೆ FIR ದಾಖಲೆ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತಾ ನಾವು ಪಾದಯಾತ್ರೆ ಮುಖಾಂತರ ಪೊಲೀಸ್ ಠಾಣೆಗೆ ತೆರಳಲು ಸಿದ್ಧರಾಗಿದ್ದೀವಿ.
ಈಗ ನೀವು ವಿಜಯನಗರದಿಂದ ಎಷ್ಟು ಜನ ಬಂದಿದ್ದೀರಾ?
ವಿಜಯನಗರ ಜಿಲ್ಲೆಯಿಂದ ಒಂದು 20-30 ಜನ ಬಂದಿರ್ತವೆ. ಅಲ್ಲಿದ್ದ ಕಮಾಟ್ರಳ್ಳಿ, ಎಡ್ಡೆಹಳ್ಳಿ, ಹರಪನಹಳ್ಳಿ, ಕಡ್ಲೆಬಾಳ, ಇವೆಲ್ಲ ರಾಜ್ಯದಿಂದನೂ ಬಂದಿರ್ತಾರೆ.
ಕಡಲೆಬಾಳು, ದುಗ್ಗಾವತಿ.
ಈ ಅಳಿಗೆಂಚಿಕೇರಿ, ಪ್ರತಿಯೊಂದು ಊರವರು ವಾಲ್ಮೀಕಿ ಇದ್ರ ಬಗ್ಗೆ ಹೋರಾಟ ಮಾಡೋ ಒಂದು ಬಂದಿದ್ದಾರೆ. ಅವರು ಅವ್ರ ಮ್ಯಾಗ ಇದನ್ನ ಕ್ರಮ ತಗೋಬೇಕಂತಂದು ಎಲ್ಲರೂ ಸಿದ್ಧತೆ ನಡ್ಸಕಚ್ಚಾರ. ಅದಕ್ಕೆ ಬಂದಿರ್ತಾವೆ ಇಲ್ಲಿಗೆ. ಅದ್ರ ಬಗ್ಗೆ ಯಾರು ಮಾತಾಡಕಚ್ಚಿಲ್ಲ, ಅದನ್ನ ಏನು ಇದಕ್ಕೆ ತರಕಚ್ಚಿಲ್ಲ, ಅದನ್ನ ಹಂಗ ಬಿಟ್ಟಾರ. ನಮ್ಮ ವಾಲ್ಮೀಕಿ ಬಗ್ಗೆ ಮಾತಾಡಿರೋದು ಯಾರು ಅದನ್ನ ಕೇಸ್ ದಾಖಲಾತಿ ಮಾಡಕಚ್ಚಿಲ್ಲ. ಯಾರು ಏನಂತಾನು ಮಾತಾಡ್ಸಿಲ್ಲ. ಯಾ MLA ಬಂದಿಲ್ಲ, ಯಾರು ಬಂದಿಲ್ಲ. ಈ ನಾವು ವಾಲ್ಮೀಕಿಯಾಗಿ ಹುಟ್ಟಿರೋದ್ರಿಂದ ಹಂಚ್ಕೊಂಡ್ ಇರ್ಬೇಕಾಗಚ್ಚಿಲ್ಲ. ನಾವು ಎಲ್ಲರೂ ಯುದ್ಧ ಮಾಡಕ್ಕಂತನ ಶಾಂತಿ ರೀತಿಯಲ್ಲಿದ್ದಾನ ಇದು ಮಾಡಕ್ಕಾಗ್ಲಿ ಬಂದಿರ್ತೇವೆ.
ಅಂದ್ರೆ ವಾಲ್ಮೀಕಿ ಸಮಾಜದ ಇತಿಹಾಸ ಗೊತ್ತಿಲ್ಲ ರಮೇಶ್ ಕತ್ತಿಯವರಿಗೆ, ಹಾಗಾಗಿ ಆ ರೀತಿಯಾಗಿ ಮಾತಾಡಿದ್ದಾರೆ. ಅವ್ರ ಮೇಲೆ FIR ಆಗ್ಬೇಕು ಅಂತ ಹೇಳಿ ಎಲ್ಲಾ ಗ್ರಾಮದಿಂದಲೂ ಬಂದಿದ್ದೀರಾ?
ಬಂದಿದೀವಿ ನಾವು ಅದಕ್ಕೆ.
ಯಾವ ಒಂದು ಕಮಿಟಿಯಿಂದ ಬಂದಿದ್ದೀರಾ?
ನಾಯಕ ಬೇಡರ ಪಡೆ ವತಿಯಿಂದ.
ನೈಜ ನಾಯಕ ಬೇಡರ ಪಡೆಯ
ವತಿಯಿಂದ.
ವತಿಯಿಂದ ಬಂದಿದ್ದೀವಿ.